ಮೇಡಮ್ ಅವರೇ, ಈಗ ದಿನನಿತ್ಯ ಪೇಪರಲ್ಲಿ ಮತ್ತು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಿ, ಮಾಫಿಯಾ ಮಾಫಿಯಾ ಮಾಫಿಯಾ.
ಹ್ಮ್ ಹ್ಮ್
ಯಾವ ಮಾಫಿಯಾನೂ ಇಲ್ಲ ಮೇಡಮ್ ಅವರೇ.
ಹ್ಮ್ ಹ್ಮ್
ಯಾಕಂದರೆ ನಮಗೆ ನೀರು ಬರ್ತಾ ಇಲ್ಲ.
ಹ್ಮ್
ಬೋರ್ವೆಲಲ್ಲಿ ನೀರು ಬಂದರೆ ತಾನೇ ಮೇಡಮ್ ಅವರೇ.
ಹೌದು. ಹಾಂ.
ನೀರು ಬಂದಿದ್ದರೆ ನಾವು ಆ್ಯಕ್ಚುಲಿ ವಾಟರ್ ಟ್ಯಾಂಕರ್ ಹಾಕ್ಕೊಂಡಿರೋದು ಬರೀ ಹೋಟೆಲ್ಸು ಮತ್ತು PG ನಡೆಸೋರಿಗೆ ಅಂಥವ್ರಿಗೆ ನಾವು ಬಿಸ್ನೆಸ್ಗೆ ಅಂತ ನಾವು ಮಾಡ್ತಾ ಇರೋದು.
ಹ್ಮ್ ಹ್ಮ್ ಓಕೆ,
ರೆಸಿಡೆನ್ಸಿಯಲ್ವರೆಗೂ ನಮಗೆ ಯಾವುದೇ ಹೊತ್ತಿಗೂ ನಾವು ವಾಟರ್ ಗಾಡಿ ನಾವು ಹಾಕಿಲ್ಲ.
ಆಯಿತು. ಹಾಂ.
ನಮ್ಮನ್ನು ಮಳೆಗಾಲದಲ್ಲಾಗಲಿ ಚಳಿಗಾಲದಲ್ಲಾಗಲಿ ಯಾರೂ ನಮ್ಮನ್ನು ಕೇಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಯಾವತ್ತು ಈಗ ಸರ್ ಕುಲಕರ್ಣಿ ಸರ್ ಹೇಳಿದ್ರು, ಈಗ ವರ್ಷ ಆದರೆ 3 ತಿಂಗಳಲ್ಲೇ ಈ ಸಮಸ್ಯೆ ಉದ್ಭವ ಆಗುತ್ತೆ ಅಂತ ಹೇಳಿದ್ರು ಸಾಹೇಬರು, ಕುಲಕರ್ಣಿ ಸಾಹೇಬರು.
ಹ್ಮ್ ಹ್ಮ್ ಹ್ಮ್
ಅದು ನಿಜ ಅವ್ರು ಹೇಳಿದ್ದು, ಅವ್ರ ಮಾತಿಗೆ ಅದು 100ಕ್ಕೆ 100 ಸತ್ಯ.
ಹ್ಮ್ ಹೌದು ಹೌದು, 100%.
ಈಗ ನೀರು ಬರ್ತಾ ಇಲ್ಲ ಅಂತ ಕಾವೇರಿ ನೀರು ಬರ್ತಾ ಇಲ್ಲ, ಕಾವೇರಿ ನೀರು ಖಾಲಿಯಾಗಿದೆ.
ಹ್ಮ್
ಈ ವರ್ಷ ಮಳೆ ಬೇರೆ ಇಲ್ಲ.
ಹ್ಮ್
ನೀರು ಮಾಫಿಯಾ ಮಾಫಿಯಾ ಅಂದರೆ ನಮಗೇನೆ ನೀರು ಬರ್ತಾ ಇಲ್ಲ ಅಂದರೆ ನಾವು ಎಲ್ಲಿಂದ ಮಾಫಿಯಾ ಮಾಡೋಣ ಹೇಳಿ?
ಹ್ಮ್ ಹ್ಮ್
ಈಗ ನಮಗೆ ಮಾಮೂಲಿ ಟೈಮಲ್ಲಿ 10 ಗಂಟೆ ಟೈಮಿಗೆ ನಮಗೆ ಅಟ್ಲೀಸ್ಟ್ ಒಂದು 15 ಲೋಡು 20 ಲೋಡು ನೀರು ಬರ್ತಾಯಿತ್ತು.
ಹೌದು. ಹ್ಮ್
ಈಗ ನಮಗೆ 10 ಗಂಟೆ ಕಾಲ ಬೋರ್ವೆಲ್ ನಾವು ಆನ್ ಮಾಡಿದ್ರೆ ನಮ್ಗೆ 5 ಲೋಡ್ ಬರೋದು ಕಷ್ಟ ಆಗ್ತಾಯಿದೆ.
ಹ್ಮ್ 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 ಹ್ಮ್
ನಾವು KB ಅವ್ರನ್ನ ಸಾಕ್ತಾ ಇದ್ದೀರಿ, ನಾವು ಉದ್ಧಾರ ಆಗ್ತಾ ಇಲ್ಲ, KB ಅವ್ರನ್ನ ಉದ್ಧಾರ ಮಾಡ್ತಾ ಇದ್ದೀವಿ ನಾವು.
ಹ್ಮ್ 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 ಹ್ಮ್
ಅದರಲ್ಲಿ ಬೇರೆ ಈಗ ಸರ್ಕಾರ ಬಂದಾದ್ಮೇಲೆ ನಮ್ಗೆ KEBನೂ ದರನೂ ಜಾಸ್ತಿ ಮಾಡಿದ್ದಾರೆ.
ಹೌದು ಹೌದು ಹೌದು
ನಮ್ಮ ಸಮಸ್ಯೆನೇ ನಮಗಿದೆ, ಬಟ್ ಎಲ್ಲ ಅವ್ರ ನೋವು ಅವ್ರು ತೋಡ್ಕೊತಾರೆ, ಇಲ್ಲ ಅಂತ ಹೇಳಲ್ಲ.
ಹೌದು. ಹ್ಮ್ ಹ್ಮ್ ಅಲ್ಲ.
ಈಗ ಜನರದ್ದು ಅದು.